ಅಷ್ಟು ದೊಡ್ಡ ಸೆಲೆಬ್ರಿಟಿ ಆಗಿದ್ರೂ ಅವರು ಆ ಮನೆಗೆ ಮನೆ ಹೊಸಲು ಒಳಗೆ ಬಂದ ತಕ್ಷಣ ಆಕೆ ಒಬ್ಬ ನಮ್ಮ ಥರ ಸಾಮಾನ್ಯ ಗೃಹಿಣಿ ಅಂತೆ. ಯಾವತ್ತೂ ತಾನೊಂದು ಸೆಲೆಬ್ರಿಟಿ ಅನ್ನೋದನ್ನು ಆ ಮನೆ ಮೇಲೆ ಅವ್ರು ಹೇರಲೇ ಇಲ್ಲ. ಅದನ್ನು ಅವರೆಲ್ಲರೂ ಅವರ ಕುಟುಂಬದವರೆಲ್ಲ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಅದೊಂದು ತುಂಬ ಅಪ್ರಿಷಿಯೇಷನು. ಆಮೇಲೆ ಗಂಡ ಅಂದರೆ ಪ್ರಾಣ ಸರ ಜೀವಕ್ಕೆ. ಯಾವಾಗಲೂ ಮಾತಲ್ಲಿ ವಸ್ತಾರೆ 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 ವಸ್ತಾರೆ. ನಾನು ವಸ್ತಾರೆ ಸರ್ಗೆ ಹೇಳ್ತಾ ಇದ್ದೆ, ಸರ್ ನಿಮ್ಮ ಜಪ ಮಾಡ್ತಾರೆ ನಿಮ್ಮ ಹೆಂಡತಿ ಅಂತ. ಹಾಸ್ಪಿಟಲಲ್ಲಿ ಇದರಲ್ಲಿದ್ದಾಗಲೂ ಹಾಗೆ, ಅಥವಾ ಬೇರೆ ಯಾವಾಗಲೂ ನಮ್ಗಳ ಮನೆಗೆ ಬಂದು ನಮ್ಮ ಜೊತೆ ಒಡನಾಡ್ತಾ ತುಂಬ ಗಂಡ ಅಂದರೆ ಆ ಹಳೆ ಕಾಲದ ಒಂದು ಇದಿದೆಯಲ್ಲ ಸರ್, ಒಂದು ಕಲ್ಪನೆ ಇದೆಯಲ್ವಾ, ಅದಕ್ಕೆ ಇವರು ಒಂದು ಉದಾಹರಣೆ ಅಂತಲೇ ಹೇಳಬೇಕು, ಉತ್ತಮ ಉದಾಹರಣೆ ಅಂತಲೇ ಹೇಳಬೇಕು ಅಪರ್ಣನ. ಅಷ್ಟು ಆರಾಧನೆ ಗಂಡ ಅಂದರೆ. ಅದೆಂಥ ಆರಾಧನೆ ಅಂದರೆ ಅಷ್ಟು ಅವರಿಗೆ ಗಂಡ ಅಂದರೆ ಆರಾಧನೆ ಮನಸ್ಥಿತಿನಲ್ಲೇ ಅವ್ರು ಸದಾ ಇರೋರು. ಆಮೇಲೆ ತುಂಬ ನೀವು ಹೇಳ್ದಾಗೆ ಒಂದು ಉಡುಗೆ ತೊಡುಗೆ, ನಡೆ ನುಡಿ, ಮಾತುಕತೆ, ಆಮೇಲೆ ಎಲ್ಲರನ್ನೂ ಒಂದು ಆತ್ಮೀಯವಾಗಿ ನೋಡೋ ಅಂಥ ಒಂದು ಕ ಒಂದು ಹೃದಯ ವೈಶಾಲ್ಯ, ಎಲ್ಲರೂ ಬೇಕು, ಎಲ್ಲರ ಬಗ್ಗೆನೂ ಗೌರವ, ಎಲ್ಲರ ಬಗ್ಗೆನೂ ಕಾಳಜಿ. ತುಂಬ ಒಂದು ಉತ್ತಮ ಅಂದರೆ ಉದಾತ್ತ ವ್ಯಕ್ತಿತ್ವದ ಹೆಣ್ಮಗಳು.